ಹಾಯ್ ಹಲೋ, ಇವತ್ತು ಚಿತ್ರಮೂಲ ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಚಿತ್ರಮೂಲ ಗಿಡದಲ್ಲಿ ಎಷ್ಟು ಪ್ರಕಾರದ ಚಿತ್ರಮೂಲ ಗಿಡ ನೋಡಬಹುದು ಮತ್ತು ಇದು ಹೇಗೆ ಬಳಸಬೇಕು, ಇದರಿಂದ ಆಗುವ ಲಾಭಗಳೇನು ಅಂತ ತಿಳಿದುಕೊಳ್ಳುವುದಕ್ಕಿಂತ ಮೊದಲು ಈ ಚಾನಲನ್ನು ಮೊದಲ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜು ಕಾಣುವ ಗಂಟೆಯನ್ನು ಬಾರಿಸಿ. ಇದರಿಂದ ನಾನು ಹೇಳೋ ಬೇರೆ ಬೇರೆ ಗಿಡಗಳ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ಇದರ ಉಪಯೋಗ ನೀವು ಪಡೆದುಕೊಳ್ಳಬಹುದು. ಸರಿನಾ? ಈಗ ಚಿತ್ರಮೂಲ ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. ಚಿತ್ರಮೂಲ ಗಿಡದಲ್ಲಿ 4 ರೀತಿಯಲ್ಲಿ ನೋಡಬಹುದು. ಚಿತ್ರಮೂಲ ಗಿಡ ಎಲ್ಲ ಕಡೆಗೂ ಸಿಗುತ್ತದೆ. ಇದು ಬಿಳಿ ಚಿತ್ರಮೂಲ ಗಿಡವಾಗಿದೆ. ಚಿತ್ರಮೂಲ ಗಿಡಕ್ಕೆ ಚತ್ರಕ, ಚಿತ್ರಿಕ, ಚಿತಾ, ಚಿತ್ರಮೂಲ ಅಂತ ಕರೆಯುತ್ತಾರೆ. ಇದು ಉಪಯುಕ್ತ ಭಾಗ ಅಂದರೆ ಬೇರು. ಇದರ ಪ್ರಮಾಣ ಕಾಲು ತೊಲೆಯಿಂದ 1 ತೊಲೆಯವರೆಗೂ ಬಳಸಬಹುದು. ಚಿತ್ರಮೂಲ ಗಿಡ ಎಲ್ಲ ಕಡೆಗೂ ಸಿಗುತ್ತದೆ. ಚಿತ್ರಮೂಲ ಗಿಡ ಉಷ್ಣ ಗುಣ ಹೊಂದಿದೆ. ಚಿತ್ರಮೂಲ ಗಿಡದಿಂದ ವಾತ, ಕಫ, ಬಾವು, ನೋವು, ನರುಲಿ, ಕುರುಹು, ಮೊಳಕೆ ಮೂಲವ್ಯಾಧಿ, ಜೀರ್ಣಕ್ರಿಯೆ, ಕಾಲು ನೋವು ಹೀಗೆ ಅನೇಕ ರೋಗಗಳನ್ನು ಚಿತ್ರಮೂಲ ಗಿಡದಿಂದ ದೂರ ಮಾಡಬಹುದು. ದೇಹದ ಯಾವುದೇ ಭಾಗದಲ್ಲಿ ನರುವಲಿ ಅಥವಾ ನರುಲಿ ಆದರೆ ಚಿತ್ರಮೂಲ ಗಿಡದ ಬೇರನ್ನು ಲಿಂಬೆ ರಸದಲ್ಲಿ ತಿಕ್ಕಿ ಗಂಧ ಮಾಡಿ ನರುಲಿ ಆದ ಜಾಗಕ್ಕೆ ಹಚ್ಚಿದರೆ ನರುಲಿ ಕಡಿಮೆ ಆಗುತ್ತದೆ ಅಥವಾ ನರುಲಿ ಉದುರಿ ಹೋಗುತ್ತದೆ. ಮೊಳಕೆ ಮೂಲವ್ಯಾಧಿ ಆದರೆ ಚಿತ್ರಮೂಲ ಗಿಡದ ಬೇರನ್ನು ನೀರಿನಲ್ಲಿ ತೇಯ್ದು ಗಂಧವನ್ನು ಮಾಡಿ ಮೊಳಕೆಯಾದ ಜಾಗಕ್ಕೆ ಹಚ್ಚಿದರೆ ಮೊಳಕೆ ಮೂಲವ್ಯಾಧಿ ಕಡಿಮೆ ಆಗುತ್ತದೆ. ಉರಿ ತೇಗು ಅಥವಾ ಅತಿಸಾರ ಆದರೆ ಚಿತ್ರಮೂಲ ಗಿಡದ ಬೇರನ್ನು ಕಷಾಯ ಮಾಡಿ ಅದರಲ್ಲಿ ತುಪ್ಪವನ್ನು ಹಾಕಿ ಮತ್ತೆ ಸಣ್ಣ ಉರಿಯಲ್ಲಿ ಕುದಿಸಿ ಮೇಲೆ ತುಪ್ಪವಷ್ಟೇ ಉಳಿಯುವಂತೆ ಕುದಿಸಬೇಕು. ಇದಕ್ಕೆ ಚಿತ್ರಕ ಘೃತ ಅಂತ ಕರೆಯುತ್ತಾರೆ. ಇದು ಪ್ರತಿದಿನ 1 ತೊಲೆ ಸೇವಿಸುವುದರಿಂದ ಹೊಟ್ಟೆ ಸೂಳೆ ಅಥವಾ ಹೊಟ್ಟೆ ನೋವು, ಮೂಲವ್ಯಾಧಿ, ಉರಿತೇಗು, ಅತಿಸಾರ ಕಡಿಮೆ ಆಗುತ್ತದೆ. ಕಾಲು ನೋವು ಆದರೆ ಅಥವಾ ಯಾವುದೇ ಥರದ ನೋವು ಇದ್ದರೆ ಚಿತ್ರಮೂಲದ ಗಿಡದ ಬೇರನ್ನು ಎಳ್ಳೆಣ್ಣೆಯಲ್ಲಿ ಕುದಿಸಿ ಸೋಸಿ ಉಗುರು ಬೆಚ್ಚನೆ ಎಣ್ಣೆಯನ್ನು ನೋವಿದ್ದ ಜಾಗಕ್ಕೆ ಹಚ್ಚಿದರೆ ನೋವು ಕಡಿಮೆಯಾಗುತ್ತದೆ. ನೋಡಿದಿರಲ್ಲ ಚಿತ್ರಮೂಲ ಗಿಡದಿಂದ ಏನು ಮಾಡಬಹುದು ಮತ್ತು ಇದರಿಂದ ಆಗುವ ಉಪಯೋಗಗಳ ಬಗ್ಗೆ ತಿಳಿದುಕೊಂಡಿರಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಗಿಡದ ಮಾಹಿತಿಯಲ್ಲಿ.